ಅವ್ರು ಹೋಗಿ ಏನಪ್ಪಾ ಅಂತಂದ್ರೆ ಭಾಳ ಹಿಂದುಳಿದ ಜಿಲ್ಲೆ ಆಗಿರ್ತಕ್ಕಂಥದ್ದು ಅಂತೇಳಿ ತಮಗೆ ಅನ್ಕೊಂಡಿರ್ತಕ್ಕಂಥದ್ದು. ಅವ್ರು ಯಾವ ಒಂದು ಉದ್ದೇಶ ಇಟ್ಕೊಂಡು ವಿಜಯಪುರ ಜಿಲ್ಲೆ ಅಭಿವೃದ್ಧಿ ಆಗ್ಯದ ಅಂತೇಳಿ ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಭಾಳ ಹಿಂದುಳಿದ ಜಿಲ್ಲೆ ಅಂತೇಳಿ ಕಲಬುರಗಿ ಅಂತೇಳಿ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಚಾಯ್ಸ್ ಬೇರೆ ಬೇರೆ ಯಾವ್ಯಾವ ಅದಾವ ಎಲ್ಲಕ್ಕೂ ನೋಟಿಸ್ ಇಶ್ಯೂವನ್ನು ಕಳೆದ ವಾರನೇ ಮಾಡಿರ್ತಕ್ಕಂಥ ಒಂದು ಏನಪ್ಪ ಅಂದ್ರೆ ಸಂದರ್ಭ ಅದಾವ. ಇವ್ರ ಜೋಡಿನೇ ಅಲ್ಲಿ ಹುಮನಾಬಾದಲ್ಲಿ ಇರ್ತಕ್ಕಂಥದ್ದು ಒಂದು ಮತ್ತೊಂದು ಫ್ಯಾಕ್ಟ್ರಿಗೂ ಏನಪ್ಪ ಅಂತಂದ್ರೆ ಅದಕ್ಕೂ ಒಂದು ನೋಟಿಸ್ ಇಶ್ಯೂ ಮಾಡ್ಯಾರ. ಈ ಎರಡೂ ಸಿದ್ಧಸಿರಿ ಬ್ಯಾಂಕ್ ಹಾಗೂ ಈ ಇಥನಾಲ್ ಫ್ಯಾಕ್ಟ್ರಿ ಯತ್ನಾಳ್ ಅವ್ರ ಹೆಸರಲ್ಲಿ ಏನಿರ್ತಕ್ಕಂಥ ಮಾಲೀಕತ್ವದಲ್ಲಿ ಎರಡೂನು ಏನಪ್ಪ ಅಂತಂದ್ರೆ ನೀವು ಕೂಡಲೇ ತನಿಖೆಗೆ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಏನಪ್ಪ ಅಂದ್ರೆ ಮಾಧ್ಯಮ ಮೂಲಕ ಎಲ್ಲ ಒಂದು ಅಧಿಕಾರಿ ವರ್ಗಕ್ಕೆ ಅದೇ ರೀತಿ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ನಾ ಆಗ್ರಹ ಮಾಡ್ತೀನಿ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Vijayapura ನಗರದ ಪ್ರಭಾವಿ ಹಾಗೂ ನಾನೇ ಇಂದ್ರ ನಾನೇ ಚಂದ್ರ ಅನ್ನುವಂಥ ಶಾಸಕರು, ನಗರ ಶಾಸಕರು ಅವರ ಮಾಲೀಕತ್ವ ಅಡಿಯಲ್ಲಿರ್ತಕ್ಕಂಥ, ಅಂದ್ರೆ ಅವರು ಜನಿಸಿದ್ದು ಬಬಲೇಶ್ವರ ಕ್ಷೇತ್ರ, ಜೊತೆಗೇನೆ ಅವರು ಅಧಿಕಾರ ಅನುಭವಿಸ್ತಿರ್ತಕ್ಕಂಥ ಕ್ಷೇತ್ರ ವಿಜಯಪುರ ನಗರ ಕ್ಷೇತ್ರ, ಜೊತೆಗೇ ಅವರು ಸೋತಿರ್ತಕ್ಕಂಥ ಕ್ಷೇತ್ರ ದೇವರಹಿಪ್ಪರಗಿ ಕ್ಷೇತ್ರ. ಇವ್ಯಾವೂ ಕಣ್ಣಿಗೆ ಕಾಣಲಿಲ್ಲ ಅವ್ರಿಗೆ. ಅವ್ರು ಹೋಗಿ ಏನಪ್ಪ ಅಂತಂದ್ರೆ ಭಾಳ ಹಿಂದುಳಿದ ಜಿಲ್ಲೆ ಆಗಿರ್ತಕ್ಕಂಥದ್ದು ಅಂತೇಳಿ ತಮಗೆ ಅನ್ಕೊಂಡಿರ್ತಕ್ಕಂಥದ್ದು. ಅವ್ರು ಯಾವ ಒಂದು ಉದ್ದೇಶ ಇಟ್ಕೊಂಡು ವಿಜಯಪುರ ಜಿಲ್ಲೆ ಅಭಿವೃದ್ಧಿ ಆಗ್ಯದ ಅಂತೇಳಿ ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಭಾಳ ಹಿಂದುಳಿದ ಜಿಲ್ಲೆ ಅಂತೇಳಿ ಕಲಬುರಗಿ ಅಂತೇಳಿ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಚಾಯ್ಸ್ ಮಾಡಿಕೊಂಡು ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಅಂದ್ರೆ sugar factory with ethanol power ಇದು ಅಂತೇಳಿ ಚಂದ ಫ್ಯಾಕ್ಟ್ರಿ ಅಂತೇಳಿ ನೆಲೆಗುದಿಗೆ ಬಿದ್ದಿದ್ದು. ಇವರೇನು ಹೊಸದು ಸೃಷ್ಟಿ ಮಾಡಿಲ್ಲ. ಒಂದು ಅರ್ಧ ರೇಟಿಗೆ ತೊಗೊಂಡಿರ್ತಕ್ಕಂಥ ಅದು ಬಿದ್ದಿರ್ತಕ್ಕಂಥ ಶುಗರ್ ಫ್ಯಾಕ್ಟ್ರಿಯನ್ನು ತೊಗೊಂಡೇನಪ್ಪ ಅಂದ್ರೆ ಒಂದು 2 ವರ್ಷದಿಂದ ಅದು ಪ್ರಾರಂಭ ಮಾಡುವಂಥ ಪ್ರಯಾಸದಲ್ಲಿದ್ದರು. ಯಾವುದೇ ರೀತಿಯಿಂದ ನಮಗೆ ಮಾಧ್ಯಮದ ನಿನ್ನೆನೇ ಒಂದು 2-3 ಪತ್ರಿಕೆಗಳಲ್ಲಿ ನೋಡಿದ್ದೇನೆ, ಯಾವುದೇ ರೀತಿಯಿಂದ ಅಲ್ಲಿ ಪರವಾನಗಿಯನ್ನು ಕೆಲವೊಂದು ಹಂತದಲ್ಲಿ ತಗೊಂಡಿಲ್ಲ. ಆದಾಗ್ಯೂ ಸಹಿತ ಶುಗರ್ ಫ್ಯಾಕ್ಟ್ರಿ ಯಾವ ಒಂದು ಪುರುಷಾರ್ಥಕ್ಕೆ ಪ್ರಾರಂಭ ಮಾಡಿದಾರೋ, ಆ ರೈತರಿಗೆ ಮತ್ತು ಕಾರ್ಮಿಕರಿಗೆ ಯಾವ ರೀತಿ ಅನ್ಯಾಯ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ನಿನ್ನೆ ದಿನ ನಾನು ಏನಪ್ಪ ಅಂತಂದ್ರೆ ಕೆಲವು ವೈಯಕ್ತಿಕ ಕಾರ್ಯಕ್ರಮಗಳ ಅನುಗುಣವಾಗಿ ಚಿಂಚೋಳಿ ಹತ್ರ ಹೋಗಿದ್ದೆ ನಾನು. ಶುಗರ್ ಫ್ಯಾಕ್ಟ್ರಿ ಬಹುಶಃ ನಿನ್ನೆ ರಾತ್ರಿನೂ ನಾನು ನೋಡಿದ್ದೇನೆ. ಯಾವುದೇ ರೀತಿ ನಿನ್ನೆ ಮಧ್ಯಾಹ್ನದಿಂದನೇ ಏನಂತಾರೆ KSPCB Karnataka State Pollution Control ಬೋರ್ಡ್ದವರು ನಿನ್ನೆ ಮಧ್ಯಾಹ್ನ ಏನಪ್ಪ ಅಂತಂದ್ರೆ ಆ ಚಿಂಚೋಳಿ ಇರತಕ್ಕಂಥ ಸಿದ್ಧಸಿರಿ ಆ ಇಥನಾಲ್ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿದ್ದಾರೆ. ಯಾವ ಕಾರಣಕ್ಕೆಪ್ಪ ಅಂದ್ರೆ ಇದು ಮಾಧ್ಯಮದಲ್ಲಿ ತಾವು ನೋಡಿದರೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂದ್ರೆ ಆ ಜಲಮಾಲಿನ್ಯ ವಾಯು ಮಾಲಿನ್ಯವನ್ನು ಏನಾದರೂ ಅವು ಒಂದು ಪಾಲನೆ ಮಾಡಿರ್ತಕ್ಕಂಥ ವಿಷಯಗಳು ಲೋಪದೋಷ ಆಗಿದ್ದು ಅಲ್ಲಿ ಯಾವುದೇ ರೀತಿಯಿಂದ ಪರವಾನಗಿ ತೊಗೊಂಡಿಲ್ಲ. ಮತ್ತು ಅದ್ರ ಜೋಡಿನೇ ಕೇವಲ ಏನಪ್ಪ ಅಂತಂದ್ರೆ ಇದು ಒಂದೇ ಶಾಸಕರಿಗೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಮಾಡಿದನಂತವು ಆತಂತ್ರು ಎರಡನೇ ಮಾತಿಲ್ಲ. ಅದ್ರೊಳಗೆ ಏನಪ್ಪ ಅಂತಂದ್ರೆ ಬೇರೆ ಬೇರೆ ಯಾವ್ಯಾವ ಅದಾವ ಎಲ್ಲಕ್ಕೂ ನೋಟಿಸ್ ಇಶ್ಯೂವನ್ನು ಕಳೆದ ವಾರನೇ ಮಾಡಿರ್ತಕ್ಕಂಥ ಒಂದು ಏನಪ್ಪ ಅಂದ್ರೆ ಸಂದರ್ಭ ಅದಾವ. ಇವ್ರ ಜೋಡಿನೇ ಅಲ್ಲಿ ಹುಮನಾಬಾದಲ್ಲಿ ಇರ್ತಕ್ಕಂಥದ್ದು ಒಂದು ಮತ್ತೊಂದು ಫ್ಯಾಕ್ಟ್ರಿಗೂ ಏನಪ್ಪ ಅಂತಂದ್ರೆ ಅದಕ್ಕೂ ಒಂದು ನೋಟಿಸ್ ಇಶ್ಯೂ ಮಾಡಿದ್ರಿ. ಇದು ಕೆಲವಾರು ಹತ್ತು ಹಲವಾರುಗಳು ನೋಟಿಸ್ ಇಶ್ಯೂ ಮಾಡಿರ್ತಕ್ಕಂಥ ಆ ವಾಯು ಮತ್ತು ಜಲಮಾಲಿನ್ಯ ಮಂಡಳಿಗೆ ಏನಪ್ಪ ಅಂತಂದ್ರೆ ಇವ್ರು ಏನು ಆರೋಪ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಏ ಇಲ್ಲ ಇವ್ರು ರಾಜಕೀಯ ಮಾಡ್ತಿದ್ದಾರೆ, ನಮ್ಮ ಸರ್ಕಾರದ ಇಲ್ಲ ಅಂತ ಹೇಳಿ ಚಂದ ನಾನು BJPದವನ ಅದೀನಿ, ನನಗೆ ಮಾಡ್ತಿದ್ದಾರೆ ಅಂತೇಳಿ ಅದನ್ನ ಏನಪ್ಪ ಅಂತಂದ್ರೆ ಆರೋಪವನ್ನು ಕೇವಲ ಏನಪ್ಪ ಅಂದ್ರೆ ಟ್ವಿಟರ್ ಮುಖಾಂತರ ಇಂಥವು ಬಂದಾಗ ಏನಪ್ಪ ಅಂದ್ರೆ ಪಲಾಯನ ಮಾಡುವಂಥ ಶಾಸಕರು ತಮ್ಮ ಮೇಲೆ ಯಾವಾಗ ಆರೋಪ ಆಗ್ತದಂದಾಗ ಪಟಕ್ಕನ ಏನು ಮಾಡ್ತಾರೆ, ನಿಮ್ಮ ಮಾಧ್ಯಮ ಮಿತ್ರರಿಗೆ ಏನೂ ಮಾಹಿತಿ ಕೊಡಂಗಿಲ್ಲ. ಅವ್ರು ಟ್ವಿಟರ್ನಲ್ಲೋ ಫೇಸ್ಬುಕ್ನಲ್ಲೋ ಒಂದು ಕಮೆಂಟ್ ಹಾಕೋ ಮುಖಾಂತರ ಜಾರ್ಕೊಂಡ್ಬಿಡ್ತಾರೆ. ಇದೇ ವ್ಯವಸ್ಥೆಯಲ್ಲಿ ಒಳಗೆ ಏನಪ್ಪ ಅಂತಂದ್ರೆ ಆ ಶುಗರ್ ಫ್ಯಾಕ್ಟ್ರಿ ಯಾಕೆ ಬಂದಾಯಿತು, ಎದಕ್ಕೆ ಏನು ಜನರಿಗೆ ಏನು ಕೊಡಬೇಕು, ಇಮಿಡಿಯೇಟಾಗಿ ಮಧ್ಯಾಹ್ನ ನಿನ್ನೆ ಬಂದಾಗಿದ್ದಕ್ಕೆ ಅಲ್ಲಿ ಬಹುಶಃ ಏನಪ್ಪ ಅಂದ್ರೆ ಭಾಳ ಹೇಳ್ಕೊತಿದ್ರು ಇವರು. ಕೆಲವೊಂದು ಒಂದು ತಿಂಗಳ ಹಿಂದೆ ಏನಪ್ಪ ಅಂದ್ರೆ ನನ್ನ ಶುಗರ್ ಫ್ಯಾಕ್ಟ್ರಿ ಈ ರೀತಿ ನಡೆದ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಸುಮಾರು 200 ಟ್ರ್ಯಾಕ್ಟರ್ ಅದಾವ, ಅಂಥವು ಗಾಡಿಗಳು ಬರತ್ತಾವ ಅಂತೇಳಿ. ಅಲ್ಲಿ ಯಾವುದೇ ರೀತಿಯಿಂದ ಚಿಂಚೋಳಿ ಇರ್ತಕ್ಕಂಥ ಆ ಶುಗರ್ ಫ್ಯಾಕ್ಟ್ರಿ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯಿಂದ ಕಬ್ಬುಗಳು ಆ ಪ್ರಮಾಣದಲ್ಲಿ ಇಲ್ಲ. ಅಲ್ಲಿ ಏನಪ್ಪ ಅಂತಂದ್ರೆ ಸುಮಾರು 100, 200, 150 ಕಿಲೋಮೀಟರ್ದಿಂದ ದೂರಿಂದ ಕಬ್ಬು ತರ್ತಕ್ಕಂಥ ಒಂದು ವ್ಯವಸ್ಥೆ ನಡೆದದು. ಈ ವ್ಯವಸ್ಥೆ ಒಳಗೆ ಯಾವ ಒಂದು ಶುಗರ್ ಫ್ಯಾಕ್ಟ್ರಿ ನೀವು ನಡೆಸ್ತೀರಿ? ಜೊತೆಗಿನ ಏನಾಗ್ತದಪ್ಪ ಅಂದ್ರೆ ರೈತರಿಗೆ ಎಷ್ಟು ಆತಂಕ ಮುಟ್ಯದಪ್ಪ ಅಂತಂದ್ರೆ ಇದು ಏನಾದ್ರೂ ಬಂದ್ ಆಗಿದ್ದೇ ಪರಿಸ್ಥಿತಿಯಲ್ಲಿ ಏನಪ್ಪ ಅಂತಂದ್ರೆ ನಿನ್ನೆನೇ ಇಮಿಡಿಯೇಟ್ ಬಂದ್ ಆಗಿದ್ದಕ್ಕೆ ರೈತರಿಗೆ ಏನಪ್ಪ ಅಂದ್ರೆ ಬಂದಿರತಕ್ಕಂಥ 20-30 ಗಾಡಿಗಳಿದ್ದು ಅವು ಸಹಿತ ಏನಪ್ಪ ಅಂದ್ರೆ ಹೊಳ್ಳಿ ಹಾಕುವಂಥ ಪ್ರಯಾಸದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಮಾಡಿದ್ದಾರೆ. ಇದ್ರ ಜೊತೆಗೇನೆ ಏನಾಗ್ತದಪ್ಪ ಅಂತಂದ್ರೆ ನೀವು ವಿಜಯಪುರ ನಗರದ ದುಡ್ಡನ್ನು ಇಲ್ಲಿರ್ತಕ್ಕಂಥ ನೀವೇನಾದರೂ ಇಲ್ಲಿ ತಮ್ಮದೇ ಆದಂಥ ಒಂದು ಸಿದ್ಧಸಿರಿ ಬ್ಯಾಂಕ್ ಅಂತೇಳಿ ಐತಿ, ಅದು ಕೇಳ್ಪಡ್ತೀನಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ದುಡ್ಡು ಬಳಕೆ ಮಾಡಿದಾರೇನೋ ಅಂಥೇಳಿ ಸಂಶಯ ಅದ ಎಲ್ಲರಿಗೆ. ಯಾಕಪ್ಪ ಅಂದ್ರೆ ದುಡ್ಡು ಸುಮಾರು ಅಲ್ಲೇನಪ್ಪ ಅಂತಂದ್ರೆ ಅಧಿಕೃತವಾಗಿ 350 ಕೋಟಿ ಅಂತಾರೆ, 600 ಕೋಟಿ ಅಂತಾರೆ. ತಾವೇ ಕೆಲವೊಂದು ಕ್ಷೇತ್ರ ಒಳಗೆ ಏನಪ್ಪ ಅಂತಂದ್ರೆ ಅಲ್ಲಿ 25,000 ಸಂಖ್ಯೆ ಒಂದು ಸಿಬ್ಬಂದಿ ಕೆಲಸ ಮಾಡ್ತಂತ ಹೇಳ್ತಾರೆ. ಎಲ್ಲಾನು ನಿಮ್ದು ಏನಪ್ಪ ಅಂತಂದ್ರೆ ಬೂದಿ ಮುಚ್ಚಿದ ಕೆಂಡ ಅದ. ಬಹುಶಃ ಏನಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿಗಳಿಗೆ, ಸಹಕಾರಿ ಉಸ್ತುವಾರಿಗೆ, ಸಹಕಾರಿ ಸಚಿವರಿಗೆ ಎಲ್ಲರಿಗೂ ಏನು ಮನವಿ ಮಾಡ್ಕೋತೀನಪ್ಪ ಅಂದ್ರೆ ಕೂಡಲೇ ಏನಪ್ಪ ಅಂತಂದ್ರೆ ಈ ಎರಡೂ ಸಿದ್ಧಸಿರಿ ಬ್ಯಾಂಕ್ ಹಾಗೂ ಈ ಇಥೆನಾಲ್ ಫ್ಯಾಕ್ಟ್ರಿ ಯತ್ನಾಳ್ ಅವ್ರ ಹೆಸರಲ್ಲಿ ಏನಿರ್ತಕ್ಕಂಥ ಮಾಲೀಕತ್ವದಲ್ಲಿ ಎರಡೂನು ಏನಪ್ಪ ಅಂತಂದ್ರೆ ನೀವು ಕೂಡಲೇ ತನಿಖೆಗೆ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಏನಪ್ಪ ಅಂದ್ರೆ ಮಾಧ್ಯಮ ಮೂಲಕ ಎಲ್ಲ ಒಂದು ಅಧಿಕಾರಿ ವರ್ಗಕ್ಕೆ ಅದೇ ರೀತಿ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ನಾ ಆಗ್ರಹ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಇವ್ರು ಮಾಡಿದ್ದೇ ಆದಲ್ಲಿ ಈ ರೀತಿ ಏನಾದ್ರೂ ಮೋಸ ಆಗಿದ್ದೇ ಆದಲ್ಲಿ, ಯಾಕಪ್ಪ ಅಂದ್ರೆ ಇವ್ರದ್ದು ಏನಪ್ಪ ಅಂದ್ರೆ ಒಂದು ಇದು ರಿಪೋರ್ಟ್ ಕಾರ್ಡ್ ಏನೈತಪ್ಪ ಅಂದ್ರೆ ಮಾನ್ಯ ಬಸನಗೌಡ ಪಾಟೀಲ್ ಶಾಸಕರದ್ದು ಏನು ರಿಪೋರ್ಟ್ ಕಾರ್ಡ್ ಐತಪ್ಪ ಅಂದ್ರೆ ಶುಗರ್ ಸಕ್ಕರೆ ಕಾರ್ಖಾನೆನ ಇವರು ಕೆಲವು ದಿನಗಳ ಹಿಂದೆ ತೊಗೊಂಡಿದ್ರು. ಅದರಲ್ಲಿನೂ ಇವರು ಮಾಡಿ ಅದು ಪೂರಾ ಲಾಸ್ ಆಗಿದ್ದು. ಇದು ಪೂರಾ ಲಾಸ್ ಪಾರ್ಟಿ. ನಗರ ಶಾಸಕರ ಅಂತಂದ್ರೆ ಬಿಸ್ನೆಸ್ದಲ್ಲಿ ಇರ್ತಕ್ಕಂಥ ಲಾಸ್ ಪಾರ್ಟಿಗೆ ರಾಜ್ಯದಲ್ಲೇ ಫೇಮಸ್ ಇವರು. ಅದರ ನಂತರ ಸಿದ್ಧಧಾರ ಹಾಲು ಅಂತ ಮಾಡಿದ್ರು, ಅದನ್ನು ಎಮ್ಗಳು ಓಡೋದು.
ಓಡಿ ಹೋಗುವಂಥ ಪ್ರವೃತ್ತಿ ಇರ್ತಕ್ಕಂಥ ಶಾಸಕರು ಮುಂದಿನ ದಿನಮಾನಗಳಲ್ಲಿ ಏನಾದರೂ ಇದೇ ಪ್ರವೃತ್ತಿ ಹೊಳ್ಳಿ ಆಯ್ತಪ್ಪ ಅಂದ್ರೆ ಆ ಸಿದ್ಧಸಿರಿ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಡಿಪಾಸಿಟ್ರಿಗೆ ನೀವು ಏನು ಭರವಸೆ ಕೊಡೋರು? ಅಲ್ಲಿ ಇರ್ತಕ್ಕಂಥ ನಿರ್ದೇಶಕ ಮಂಡಳಿಗೆ ನಾವೇನು ಮನವಿ ಮಾಡ್ಕೋತೀನಪ್ಪ ಅಂತಂದ್ರೆ, ಫೆಡ್ರೇಷನ್ ಏನೈತಿ, ಸೌಹಾರ್ದಗಳ ಫೆಡ್ರೇಷನ್ ಏನೈತಿ, ಅದನ್ನು ಬಹುಶಃ ಏನಪ್ಪ ಅಂದ್ರೆ ಮೀನಾಮೇಷ ಮಾಡ್ಲಿಕ್ಕತ್ತದ, ಯಾವುದೇ ರೀತಿಯಿಂದ ಅದಕ್ಕೆ ಮಲ್ಕೊಂಡದ ಅಂತೇಳಿ ಇವರಿಗೆ ಸಪೋರ್ಟ್ ಮಾಡ್ಲಿಕ್ಕತ್ತದ ಅಂತೇಳಿ ಈ ಒಂದು ಸಂದರ್ಭ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.